BHEEM DHVANI NEWSಗೆ ಸ್ವಾಗತ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಜಲಾಶಯದಿಂದ ಅತಿ ಹೆಚ್ಚು ಹರಿದು ನೀರು ಬಂದಿರುವುದು ಅಲ್ಲದೆ ಹತ್ತಿ ಹೊಲದಲ್ಲಿ ನೀರು ನಿಂತಿವೆ. ಕೃಷ್ಣ ಭಾಗ್ಯ ಜಲ ನಿಗಮದ ವ್ಯಾಪ್ತಿಯ ಕಾಲುವೆ ಇದಾಗಿದ್ದು, ಮುಂಜಾನೆ ನಾರಾಯಣಪುರ ಎಡದಂಡೆ ಕಾಲುವೆ ಮೂಲಕ ಕೊನೆ ಭಾಗದ ರೈತರ ಜಮೀನುಗಳಿಗೆ ನೀರು ಬಂದು ವಡಗೇರಾ ತಾಲೂಕಿನ ಭಾಗದ ರೈತರ ಹೊಲಗಳಿಗೆ ಏಕಾಏಕಿ ನೀರು ನುಗ್ಗಿರೋದ್ರಿಂದ ಹತ್ತಿ ಬೆಳೆಗಳು ಸಂಪೂರ್ಣ ಹಾಳಾಗಿದೆ ಎಂದು ರೈತರು ತಮ್ಮ ದುಃಖಗಳನ್ನು ತೋಡಿಕೊಂಡಿದ್ದಾರೆ. ಕೊನೆಯ ಭಾಗದ ರೈತರಿಗೆ ಮುಂಚಿತವಾಗಿ ನೀರು ಬಿಡಲಾಗುತ್ತೆ ಎಂದು ಹೇಳಿದರು. ಕೊನೆಯ ಭಾಗದ ರೈತರು ತಮ್ಮ ತಮ್ಮ ಬೆಳೆಗಳನ್ನು ಸಂರಕ್ಷಣೆ ಮಾಡಿಕೊಳ್ತಾ ಇದ್ರು. ತಮ್ಮ ಬೆಳೆಗಳು ಹಾನಿಯಾಗಿರುವುದಕ್ಕೆ ಇದಕ್ಕೆಲ್ಲ ಕಾರಣ ಕೃಷ್ಣ ಭಾಗ್ಯ ಜಲ ನಿಗಮ ಅಧಿಕಾರಿಗಳೇ ನೇರ ಹೊಣೆಗಾರರು ಎಂದಿದ್ದಾರೆ. ಸುಮಾರು 60ಕ್ಕೂ ಎಕರೆ ಜಮೀನಿನ ಬೆಳೆ ನೀರು ಪಾಲಾಗಿದೆ ಎಂದಿದ್ದಾರೆ. ಕೊನೆಯ ಭಾಗದ ಅನ್ನದಾತರು ಕಂಗಾಲಾಗಿದ್ದು, ವಡಗೇರದ ಎಸ್ಪಿಸಿ ಕಾಲುವೆಯ 25ನೇ ವಿತರಣೆ ಕಾಲುವೆ ಒಡೆದು ಬೆಳೆ ಹಾನಿಯಾಗಿದ್ದು, ವಡಗೇರದ ಕೊನೆ ಭಾಗದ ವಿತರಣಾ ಕಾಲುವೆಯಲ್ಲಿನ ಹೂಳು ತೆಗೆದೇ ಯಾವುದೇ ದುರಸ್ತಿ ಕಾರ್ಯ ಮಾಡದೆ ಅಧಿಕಾರಿಗಳು ಏಕಾಏಕಿ ನೀರು ಬಿಟ್ಟಿದ್ರಿಂದ ಪರಿಣಾಮ ಕಾಲುವೆ ಕೊಚ್ಚಿಕೊಂಡು ರೈತರ ಜಮೀನಿಗೆ ನೀರು ನುಗ್ಗಿದ್ದು, ಕಾಲುವೆ ಒಡೆದು 20 ದಿನಗಳು ಕಳೆದರೂ ಕೃಷ್ಣ ಭಾಗ್ಯ ಜಲ ನಿಗಮದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ನೀರು ಬಂದ್ ಮಾಡದೆ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಕೊನೆಯ ಭಾಗದ ರೈತರು ಆರೋಪ ಮಾಡಿದ್ದಾರೆ. ಇನ್ನು ಬೆಳೆಹಾನಿಯಿಂದ ಕಂಗಾಲಾಗಿದ್ದೀವಿ ಅಂತ ಅನ್ನದಾತರು ತಮ್ಮ ಸಂಕಷ್ಟ ಯಾರಿಗೆ ಹೇಳಬೇಕು ಸರ್? ಜಮೀನು ಲೀಸ್ ಪಡೆದು ಕೃಷಿ ಮಾಡಿ ಬದುಕು ಸಾಗಿಸ್ತಾ ಇದ್ದ ಬಡ ಕುಟುಂಬ ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಬೇಕು, ಇಲ್ದಿದ್ರೆ ನೇಣು ಹಾಕಿಕೊಂಡು ಸಾಯ್ತೀವಿ ಎಂದು ರೈತ ಮಹಿಳೆ ನರಸಮ್ಮ ಹೇಳಿಕೊಂಡಿದ್ದಾರೆ. ಇನ್ನು ಸುತ್ತಮುತ್ತ ಇರುವ ರೈತರು ಜಮೀನುಗಳು ಕೂಡ ನೀರು ತುಂಬಿ ಹಾಳಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡುವುದರ ಜೊತೆಗೆ ಹಾಳಾದ ಹತ್ತಿ ಬೆಳೆಗೆ ಪ್ರತಿ ಎಕರೆಗೆ 1 ಲಕ್ಷ ಸೂಕ್ತ ಪರಿಹಾರ ಕೊಡಬೇಕು, ನೀರು ಬಂದ್ ಮಾಡಿ ಕಾಲುವೆ ದುರಸ್ತಿ ಮಾಡಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ.
ಪರಿಹಾರ ಕೊಡ್ಬೇಕ್ರಿ. ಇದ್ರಂತೆ ನಮ್ದು ಒಂದಂದ್ರ ಒಂದಲ್ರಿ, ಎಲ್ಲ ಜಮೀನು ಪೂರಾ ಫುಲ್ ಆಗ್ಬಿಟ್ಟದ್ರಿ. ಪಾಪ ಎಲ್ಲರೂ ಬಡ ಜನನೇ, ಯಾರೇನಿದ್ದವ್ರಲ್ಲ, ಎಲ್ಲರೂ ಇದ್ರಾಗೆ ಬದುಕೋದು, ಇದ್ರಾಗೆ ಜೀವನ ಮಾಡೋದು. ಇನ್ನೊಂದ್ ತೌಲಿಗೆ ಹೋದ್ರನ ಮಕ್ಳು ಮರಿನ ಕಟ್ಕೊಂಡು ಎಲ್ಲಿಗೆ ಹೋಗ್ಬೇಕ್ರಿ ನಾವು? ಪೂರ್ತಿ ನಾವು ಎಲ್ಲೆಲ್ಲಿ ಜೀವನ ಮಾಡೋದು? ನಮ್ಗೆ ಸರ್ಕಾರ ಏನದ ಇವಾಗ ಪರಿಹಾರ ಮಾಡ್ಬೇಕ್ರಿ. ಎಷ್ಟಂದ್ರೆ ನೋಡ್ರಿ, ಇವಾಗ ಮಾಡಿದ ಮನಾರ ಕಷ್ಟ ಮಾಡಿ ಒಳ್ಳೆ 50-60 ಸಾವಿರ ರೂಪಾಯಿಗೆ ಬಂದೈತೆ ಅದ. ಈಗ ಏನು ಮಾಡಿನ ಎಲ್ಲ ಲಾಸ್ ಆಗಿಬಿಟ್ಟದ. ಒಳ್ಳೆ ಒಬ್ಬೊಬ್ರದ್ದು ನಾವು ಕೂಲಿ ಮಾಡಿಗೇಸಿ ಬದುಕೋರು, ನಾವು ಬಂದು ಊರು ಬಿಟ್ಟು ಬಂದ್ಗೇಸಿ ಇಲ್ಲಿ ನಾವು ಮಾಡ್ಲಕತ್ತೀವಿ. ಜೀವನ ಮಾಡಿದ್ರೆ ಐತೆ, ಎಲ್ಲೇನ ಸಿಕ್ಕಲ್ಲಿ ಜೀವನ ಮಾಡ್ಬೇಕಂತ ಬಂದೀವಿ. ಜೀವನ ಮಾಡ್ಲಕ್ಕಿಲ್ಲಾರ್ದಂಗು ಕೌಲೆ ಹೊಡೆದ್ಗೇಸಿಂದು ಓಟು ಹೊಲೆಲ್ಲ ನೀರು ಹರಿಬಿದ್ದು ಬೆಳೆ ಎಲ್ಲ ಸತ್ತೋಗಿದೆ. ಇವಾಗ ನಮ್ಗೆ ಏನದ ಮುಂದೆ ಪರಿಹಾರ ಕೊಡ್ಬೇಕು ನೋಡ್ರಿ. ಮಾಡಿ ಬದುಕು ಮಾಡ್ಬೇಕು, ಮತ್ತೇನು ಮಾಡ್ಬೇಕು? ಸಾಲನೇ ಮಾಡ್ಬೇಕು.
ಸಾಲ ಮಾಡಿ ಎಲ್ಲೇನ ನಿಮ್ಮಂಥ ಭಕ್ತರ ಬಲಿ ಸಾಲ ತಂದು ಜೀವನ ಮಾಡಿ ಮಕ್ಳ ಮರುಗಳಿಗೆ ಹಾಕ್ಲಾಕ್ ಬರ್ತದ, ಇಲ್ಲ ನ್ಯಾಣ ಹಾಕ್ಯಂಡ್ ಸಾಯ್ಬೇಕಾಗ್ತದ ನೋಡ್ರಿ. ನಮ್ಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ನ್ಯಾಣ ಹಾಕ್ಯಂಡ್ ಸಾಯ್ಬೇಕಾಗ್ತದ ನೋಡ್ರಿ. ಇಷ್ಟು ತರಾಸ ಆಗ್ಬಿಟ್ಟದ ನೋಡ್ರಿ. ಎಲ್ಲ ಹೊಲ ಎಲ್ಲ ನೀವು ನೋಡ್ತಾ ಇದ್ರಲ್ರಿ ನೋಡ್ರಿ, ಹೊಲಗಳು ಏನು ಸತ್ಯನಾಶ ಆಗಿ ಹೋಗ್ಯಾವ ಅಂಬೋದು ನಿಮ್ಗೆಲ್ಲ ಗೊತ್ತಲ್ಲ. ಪರಿಹಾರ ಕೊಡ್ಬೇಕ್ರಿ. ಇದ್ರಂತೆ ನಮ್ದು ಒಂದಂದ್ರ ಒಂದಲ್ರಿ, ಎಲ್ಲ ಜಮೀನು ಪೂರಾ ಫುಲ್ ಆಗ್ಬಿಟ್ಟದ್ರಿ. ಪಾಪ ಎಲ್ಲರೂ ಬಡ ಜನನೇ, ಯಾರೇನಿದ್ದವರಲ್ಲ, ಎಲ್ಲರೂ ಇದ್ರಾಗೆ ಬದುಕೋದು, ಇದ್ರಾಗೆ ಜೀವನ ಮಾಡೋದು. ಇನ್ನೊಂದ್ ತೌಲಿಗೆ ಹೋದ್ರನ ಮಕ್ಳು ಮರಿನ ಕಟ್ಕೊಂಡು ಎಲ್ಲಿಗೆ ಹೋಗ್ಬೇಕ್ರಿ ನಾವು? ಪೂರ್ತಿ ನಾವು ಎಲ್ಲೆಲ್ಲಿ ಜೀವನ ಮಾಡೋದು? ನಮ್ಗೆ ಸರ್ಕಾರ ಏನದ ಇವಾಗ ಪರಿಹಾರ ಮಾಡ್ಬೇಕ್ರಿ.
ಜಮೀನೆಲ್ಲ ಹಾಯ್ಕೊಂಡಿದ್ದೀವಿ, ಆದರೂ 4-5 ಎಕರೆ ಹೊಲ ಫುಲ್ಲು ನೀರೆಲ್ಲ ನಿಂತ್ಕೊಂಡು ಹಾಳಾಗಿದೆ. ಹತ್ತಿ ಬೆಳೆ ಎಲ್ಲ ಒಣಗೋಗಿದೆ ನೀರಿಂದ. ನೀರಿನ ಕ್ಯಾನಲ್ ನೀರಿಂದ ಪ್ರಮಾಣ ಹೆಚ್ಚಿಗಾಗಿ ನಮ್ಮ ಜಮೀನೆಲ್ಲ ಹಾನಿಯಾಗಿದೆ. ಅದಕ್ಕೆ ಸರ್ಕಾರ ಎಷ್ಟನ ಪರಿಹಾರ ಕೊಟ್ಟರೆ ನಾವು ಹೆಂಡ್ರು ಮಕ್ಕಳು ಬದುಕೋ ಚಾನ್ಸ್ ಇದೆ. ಸಾಲ ಸೋಲ ಮಾಡಿ ತಂದಿದ್ದೆಲ್ಲ ದುಡ್ಡು ಮುಂದಿನ ವರ್ಷ ಕಟ್ಟಬೇಕಂದ್ರೂ ನಮ್ಮ ಹತ್ರ ಇಲ್ಲ. ಬೆಳೆ ಬೆಳೆದು ಕಟ್ಟಬೇಕು. ಆದರೆ ನಮ್ಮ ಬಡತನ ರೀತಿಯಲ್ಲಿ ಜಮೀನು ನೋಡ್ಕೊಂಡೆಲ್ಲ ದುಡ್ಕೊಂಡು ತಿನ್ನೋರು ನಾವು, ಎಲ್ಲ ಹಾಳಾಗಿದೆ ಸರ್. ಆದರೆ ಇವಾಗ ನಮ್ಮ ಪರಿಸ್ಥಿತಿ ನೋಡ್ಬೇಕಂದ್ರೆ ಜಮೀನಲ್ಲಿ ಕಾಲು ನಿಂದ್ರಲ್ಲ, ಹೆಂಡ್ರು ಮಕ್ಕಳು ಸಾಲದಿಂದಾಗಿ ಸಾಯೋ ಪರಿಸ್ಥಿತಿ ಬಂದಿದೆ. ಇದರಿಂದ ಗೌರ್ಮೆಂಟ್ ಕಡೆಯಿಂದ ಆದರೆ ನಮಗೆ ಸ್ವಲ್ಪ ಪರಿಹಾರ ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ, ಇಲ್ಲಾಂದರೆ ಸಾಯಂಥ ಪರಿಸ್ಥಿತಿ ಬರುತ್ತೆ.
ನಿಮ್ಮ ಹೆಸರು?
ತೋಟಯ್ಯ ವಡಿಗೇರಿ.
ಯಾರು ಬಂದಿಲ್ರಿ. ಗೇಟ್ ಎತ್ತಕ್ ಕಳಿಸಿದ್ರ ಗೇಟ್ ಎದ್ದಳವಲ್ದು, ಎತ್ತ ಬರೀ ಅಂದ್ರ ನಮ್ಗೆ. ನಾವು ಪಾನ ತಗೊಂಡು ಹೋದ್ರ ಗೇಟ್ ಎದ್ದಿಲ್ಲ. ಅವ್ರು ನಾವು ಅವ್ರಿಗೆ ನಾವ್ ಹೇಳಿದ್ರ ಅವ್ರು ಮಾಡೋ ಕೆಲಸ ನಮ್ಗೆ ಹೇಳ್ತಾರೆ ರೈತರಿಗೆ ಎತ್ತ ಬರೀ ಅಂತ.
ಈಗ ಅವ್ರು ರೈತ ಕೆಬಿಜ ಮಾಡಿದ ತಪ್ಪಿ ನಿಮ್ಮ
ಎಲ್ಲ ಬೆಳೆ ಎಲ್ಲ ನೀರು ಪಾಲಾಗಿತ್ರಿ. ಈಗ
ಏನೇನು ಹೋಗ್ಯದ್ರಿ?
ಸರ್, ನೀರಿಲ್ಲಂತ ಬೆಳೆ ಲಾಸ್ ಆಗ್ಯದ.
ಹ್ಮ್.
ಅವ್ರಲಿಂತ ಲಾಸ್ ಆಗ್ಯದ ನಮ್ಗೆ. ಆ ಟೈಮಿಗೆ ನಮ್ ನೀರು ದರ್ಕಾರ.
ಈ ಹೊಲ
ಎಕರೆಲಿಂದ 15 ಕ್ವಿಂಟಲ್ ಆಯ್ತಿತ್ರಿ ಒಂದ್ ಎಕರೆಗ.
ಎಷ್ಟು ಲಾಭ?
ಒಂದ್ ಎಕರೆಲಿಂದ 15 ಕ್ವಿಂಟಲ್ ಹತ್ತಿ.
ವರ್ಷವಿದ್ದಾಗ ಸಿಗಲ್ಲ. ಈ ಬೇಗ ಬೇಡವಾದ ನೀರು ಬಿಟ್ರು.
ಬರ್ತಾವ ಎಲ್ಲ ಸತ್ಯನಾಶ ಆಗ್ಯಾವ್ರಿ. 2-2 ಕ್ವಿಂಟಲ್ ಕಾಳು ಬಿತ್ತಿ ನೀರು ಸಿಗ್ಲಾರ್ದ ಎಲ್ಲ ಹೈರಾಣ.